ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳನ್ನು ಜನರಿಗೆ ತಲುಪಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಕಾಡುಕೊತ್ತನಹಳ್ಳಿಯಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮಕ್ಕೆ ಬ್ಯಾಂಕ್ ಅಧಿಕಾರಿಗಳು ಮತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು ಚಾಲನೆ ನೀಡಿದರು.
ವಸಾಹತುಶಾಹಿ ಮನಸ್ಥಿತಿಯ
ಸರಿಯಾದ ಸಮಯವಾಗಿದೆ. ಶುರುವಿನಲ್ಲೇ ಅನೇಕ ಯೋಜನೆಗಳು ಆಫೀಸರ್ಗಳನ್ನು ಹಳ್ಳಿ ಅಭಿಯಾನದ ತರಹಾನೇ ನಾವು ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಲ್ಲಿ ಕೂಡ ಹೀಗೇನೆ ಎಲ್ಲ ಹಕ್ಕುದಾರರನ್ನು ಭೇಟಿಯಾಗಿ ಈ ಯೋಜನೆಯನ್ನು ಸಫಲ.
ದೂರದರ್ಶನದೊಂದಿಗೆ ಫಲಾನುಭವಿ ಚಂದ್ರಪ್ಪ, ಕಿಸಾನ್ ಸಮ್ಮಾನ್ ಯೋಜನೆಯಲ್ಲಿ ವರ್ಷಕ್ಕೆ ಮೂರು ಕಂತುಗಳಲ್ಲಿ ಆರು ಸಾವಿರ ರೂಪಾಯಿ ಹಣ ಬ್ಯಾಂಕ್ ಖಾತೆಗೆ ಜಮೆಯಾಗುತ್ತಿದ್ದು, ಇದರಿಂದ ಕೃಷಿಗೆ ಸಾಕಷ್ಟು ನೆರವಾಗಿದೆ ಎಂದರು.
ಕಳಿಸಿರುವುದು ಆರು ಸಾವಿರ ರೂಪಾಯಿ ಯೋಜನೆಯಿಂದ ಗದ್ದೆ ವ್ಯವಸಾಯಗಳು, ಮನೆ ಖರ್ಚುಗಳು ಇವುಗಳ ನಾವು ನಿಭಾಯಿಸ್ತಾ ಇರೋದ್ರಿಂದ ನಮಗೆ ಎಷ್ಟೋ ಪ್ರಯೋಜನಕ್ಕೆ ಬಂದಿದೆ. ಇದರಿಂದ ನಾವು ಅವರಿಗೆ ಕೃತಜ್ಞತೆ ಸಲ್ಲಿಸಬೇಕಾಗಿದೆ.
ಇವರು ಪ್ರಧಾನಮಂತ್ರಿ ಆದಮೇಲೆ ಈ ಈ ಮಹಿಳಾ ಸಂಘಗಳಿಗೆ, ಈ ಯುವಕ ಸ ಯುವಕ ಶಕ್ತಿಯವ್ರಿಗೆ, ಇನ್ನೊಂದಕ್ಕೆ ಮತ್ತೊಂದಕ್ಕೆ ಪ್ರತಿಯೊಂದಕ್ಕೂ ಅವತ್ತು ನಾವು ಐದು ಸಾವಿರ ಹತ್ತು ಸಾವಿರ ಜಮೀನು ಲೋನ್ ತಗೋಬೇಕಾದ್ರೆ ಜಮೀನು ಅಡ ಇಟ್ಟು ನಾವು ತಗೋಬೇಕಾಗಿತ್ತು.
ಮತ್ತೋರ್ವ ಫಲಾನುಭವಿ ಪುಟ್ಟಸ್ವಾಮಿಗೌಡ, ರೈತರು, ಮಹಿಳಾ ಸ್ವಸಹಾಯ ಸಂಘಗಳು ಹಾಗೂ ಯುವಕ ಸಂಘಗಳಿಗೆ ಸಾಲ ಯೋಜನೆಗಳ ಮೂಲಕ ಹಣಕಾಸಿನ ನೆರವು ದೊರಕುತ್ತಿರುವುದರಿಂದ ಹಲವರಿಗೆ ಅನುಕೂಲವಾಗಿದೆ ಎಂದು ತಿಳಿಸಿದರು.
ಇವತ್ತೇನು ಇಲ್ದಲೆ ಒಬ್ಬ ವಿದ್ಯಾವಂತನಿಗೆ ಹತ್ತು ಲಕ್ಷ ಐದು ಲಕ್ಷ ಮಹಿಳಾ ಸಂಘಗಳಿಗೆ ಸಾಲ ಕೊಡ್ತಾರೆ ಅಂತಂದ್ರೆ ಅದು ನಿಜವಾಗ್ಲೂ ಮೋದಿಯವರ.
ವೃದ್ಧಾಪ್ಯ ವೇತನ ಮತ್ತೆ ಬೇರೆ
ಕೆಎಂ ದೊಡ್ಡಿ ಎಸ್ಬಿಐ ಬ್ಯಾಂಕ್ ಶಾಖಾ ವ್ಯವಸ್ಥಾಪಕ ಸಾಗರ್, ಪ್ರತಿಯೊಬ್ಬರೂ ಬ್ಯಾಂಕ್ ಖಾತೆ ಹೊಂದಿರಬೇಕೆಂಬ ಉದ್ದೇಶದೊಂದಿಗೆ ಜನ್ಧನ್ ಖಾತೆಯನ್ನು ತೆರೆಯಲಾಗಿದೆ. ಇದರಿಂದ ಯಾವುದೇ ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ಸರ್ಕಾರದ ಪೂರ್ಣ ನೆರವು ಫಲಾನುಭವಿಗಳ ಖಾತೆಗೆ ಜಮೆಯಾಗುತ್ತಿದೆ ಎಂದರು.
ಇದರದ್ದು ಉದ್ದೇಶ ಏನು ಅಂತಂದ್ರೆ, ಈಗ ಜನರಲ್ ಆಗಿ ನೀವು ಯೋಚನೆ ಮಾಡ್ತೀರಾ, ಓ ಅಪ್ಪ ಇವರೇನೋ ಬ್ಯಾಂಕ್ ಅಲ್ಲಿ ಇದ್ದಾರೆ ಅಥವಾ ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದಾರೆ, ಇವರಿಗೆ ಅರವತ್ತು ವರ್ಷ ದಾಟಿದ ನಂತರ ಇವರಿಗೆ ಒಂದು ಪೆನ್ಷನ್ ಅನ್ನೋದು ಬರ್ತಾ ಇರುತ್ತೆ, ನಮ್ ಜನಸಾಮಾನ್ಯರಿಗೆ ಅದು ಸಿಗಲ್ಲ ಅನ್ನೋದು ಒಂದು ನಿಮ್ಮಲ್ಲಿ ಒಂದು ಪ್ರಶ್ನೆ ಇರುತ್ತೆ. ಅದಕ್ಕೆ ಏನ್ ಮಾಡಿದ್ದಾರೆ ಅಂತಂದ್ರೆ, ಈ ಅಟಲ್ ಪೆನ್ಷನ್ ಯೋಜನೆ ಅನ್ನೋದನ್ನ ಜಾರಿಗೆ ತಂದಿದ್ದಾರೆ.
ಆದರೆ ಈ ಒಂದು ವಿಮೆಗೆ ಪ್ರಕೃತಿ
ಬ್ಯಾಂಕ್ ಆರ್ಥಿಕ ಸಮಾಲೋಚಕ ರಮೇಶ್, ಕೇಂದ್ರದ ಅಟಲ್ ಪಿಂಚಣಿ ಸೇರಿದಂತೆ ಹಲವು ಯೋಜನೆಗಳು ಪ್ರತಿಯೊಬ್ಬರಿಗೂ ಸಾಮಾಜಿಕ ಭದ್ರತೆಯ ಖಾತ್ರಿಯನ್ನು ದೃಢಪಡಿಸಿವೆ ಎಂದು ತಿಳಿಸಿದರು.
ನೀರೊಳಗಡೆ ಮುಳುಗಿದ್ರೆ, ಮರದ ಮೇಲಿಂದ ಬಿದ್ದರೆ, ಕಟ್ಟಡದ ಮೇಲಿಂದ ಬಿದ್ದರೆ, ಬೆಂಕಿ ಅನಾಹುತಗಳು, ಎಲೆಕ್ಟ್ರಿಕ್ ಶಾಕ್ ಹೊಡೆದ್ರೆ, ಈ ರೀತಿ ಅಪಘಾತ ಸಂಭವಿಸಿ ಮರಣ ಹೊಂದಿದರೆ ಅವರ ಕುಟುಂಬಕ್ಕೆ ಎರಡು ಲಕ್ಷ ಬರುತ್ತೆ. ಇಲ್ಲ ಅಪಘಾತ ಸಂಭವಿಸಿ ಅಂಗವಿಕಲತೆ ಆದ್ರೆ, ಆ ವ್ಯಕ್ತಿಗೆ ಅಂಗವಿಕಲತೆ ಆದ್ರೆ, ಪೂರ್ಣ ಪ್ರಮಾಣದಲ್ಲಿ ಅಂಗವಿಕಲತೆ ಉಂಟಾದ್ರೆ ಆ ವ್ಯಕ್ತಿಗೆ ಎರಡು ಲಕ್ಷ ಬರುವಂತದ್ದು, ಅರ್ಧ ಪ್ರಮಾಣದಲ್ಲಿ ಅಂಗವಿಕಲತೆ ಉಂಟಾದ್ರೆ ಆ ವ್ಯಕ್ತಿಗೆ ಒಂದು ಲಕ್ಷ ಬರುವಂತದ್ದು. ಹಾಗಾಗಿ ದಯವಿಟ್ಟು ಈ ಒಂದು ವಿಮೆಯನ್ನ, ಯಾಕೆಂದ್ರೆ ಇಪ್ಪತ್ತು ರೂಪಾಯಿ ಮತ್ತೆ ಈ ಒಂದು ನಾನೂರು ಚಿಲ್ಲರೆ ಏನು ನಿಮ್ಗೆ ಹೆಚ್ಚಿನ ಹೊರೆಯಲ್ಲ. ನೀವು ಯಾವ ಬ್ಯಾಂಕ್ ಅಲ್ಲಿ ಅಕೌಂಟ್ ಓಪನ್ ಮಾಡ್ತಿದ್ರೆ ಆ ಬ್ಯಾಂಕ್ ಹೋಗಿ ತಕ್ಷಣ ಈ ಎರಡು ವಿಮೆಯನ್ನ ಮಾಡಿಸಿ. ಹಾಗೇನೆ.